ಹಾಯ್, ಹಲೋ, ನಮಸ್ತೆ, welcome back to my channel. ಮತ್ತೊಮ್ಮೆ ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ರೆಸಿಪಿ ನೋಡೋಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಏನು ಅಂದರೆ, ಕುಕ್ಕರಲ್ಲಿ ಬಾಯ್ಲ್ ರೈಸನ್ನು ಎಷ್ಟು ಈಸಿಯಾಗಿ ಯಾವ ಥರ ಮಾಡ್ಬೋದು ಅನ್ನೋದು. ಈಗ ನಾನು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಈಗ ಕುಕ್ಕರಿಗೆ ಹಾಕಿದ್ದೀನಿ ಅಕ್ಕಿನ. ಚೆನ್ನಾಗಿ ಇದನ್ನು ಒಂದು 3ರಿಂದ 4 ಸಲ ತೊಳ್ಕೊಳ್ಳಿ. ಚೆನ್ನಾಗಿ ಕಿವುಚಿ ಚೆನ್ನಾಗಿ ತೊಳ್ಕೊಬೇಕು, ಕಸ ಕಡ್ಡಿ ಎಲ್ಲವೂ ಇರುತ್ತೆ. ಯಾವುದೇ ಬಾಯ್ಲ್ ರೈಸ್ ತೊಗೊಂಡ್ರೆ, ಅಂದರೆ ಬಾಯ್ಲ್ ರೈಸಲ್ಲಿ ತುಂಬ ವೆರೈಟೀಸ್ ಇದೆ. ಇದು ರೆಡ್ ರೈಸು, ಯಾವುದು ತೊಗೊಂಡ್ರು ಕೂಡ ಈ ಥರನೇ ಮಾಡೋದು. ಬಟ್ ಬೇಯೋ ಇದು ಕಮ್ಮಿ ಇರುತ್ತೆ. ಕೆಲವೊಂದು ಅಕ್ಕಿಗಳು ಬೇಗ ಬೆಂದ್ಬಿಡುತ್ತೆ. ಈ ರೆಡ್ ರೈಸ್ ಏನು ಬೇಗ ಬೇಯಲ್ಲ, ಇದು 4ರಿಂದ 5 ವಿಷಲ್ ಬರೆಸಲೇಬೇಕು. ಈಗ ಅಕ್ಕಿಯನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ಅಕ್ಕಿ ಬೇಯೋಕ್ಕೆ ಬೇಕಾಗಿರುವಷ್ಟು ಪ್ರಮಾಣದಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ನಾನು ಮೊದಲಿಗೆನೇ ಉಪ್ಪನ್ನು ಹಾಕೋದಿಲ್ಲ, ಬೇಯಲಿಕ್ಕಿಡುವಾಗ ನಾನು ಉಪ್ಪನ್ನು ಹಾಕೋದಿಲ್ಲ, ಅದು ಬೇಗ ಬೇಯಲ್ಲ ಅಂತ ಹೇಳೋ ಒಂದು ಕಾರಣಕ್ಕೆ ನಾನು ಉಪ್ಪನ್ನು ಆಮೇಲೆ ಹಾಕ್ತೀನಿ. ಈಗ ನಾನು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಈ ಮಾಮೂಲಿ ನಾವು ಬೆಳ್ತಕ್ಕಿ ಎಲ್ಲ ಮಾಡ್ತೀವಲ್ಲ, ಆ ಥರ ಅಲ್ಲ, ಬಾಯ್ಲ್ ರೈಸಿಗೆ ತುಂಬ ನೀರಿಡಬೇಕು, ಕುಕ್ಕರ್ ಫುಲ್ಲು ನೀರನ್ನು ಹಾಕಬೇಕು. ಈಗ ಹಾಕಿ ನಾನೀಗ ವಿಷಲ್ ಬರೆಸ್ತಾ ಇದ್ದೀನಿ. ಒಂದು 4ರಿಂದ 5 ವಿಷಲ್ ಬರಲೇಬೇಕಿದು. ಓಕೆ, ಈಗ ವಿಷಲ್ ಬಂತು, ತಣದಿದೆ ಕುಕ್ಕರ್. ಈಗ ಓಪನ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಆಲ್ರೆಡಿ ರೈಸ್ ರೆಡಿ ಇದೆ. ಈ ಥರನೂ ಬೇಕಿದ್ರೂ ನಾವು ಬಳಸ್ಕೋಬೋದು, ಆದರೆ ಬಾಯ್ಲ್ ರೈಸು ಬಸಿದ್ಬಿಟ್ಟು ತಿಂದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ಈಗ ಮತ್ತೆ ಇದಕ್ಕೆ ನೀರನ್ನು ಸೇರಿಸ್ಕೋಬೇಕು. ಅಂದರೆ ಆ ಅನ್ನ ಫುಲ್ಲು ಮುಳುಗೋವರೆಗೂ ನೀರನ್ನು ಹಾಕೋಬೇಕು. ನಾನು ಇವಾಗ ಉಪ್ಪನ್ನು ಆ್ಯಡ್ ಮಾಡ್ಕೋತೀನಿ. ಅನ್ನಕ್ಕೆ ಉಪ್ಪು ಹಾಕದೇನು ತಿಂತಾರೆ ಕೆಲವೊಬ್ಬರು, ನಾನು ಹಾಕ್ತೀನಿ. ಈಗ ನಾನು ಉಪ್ಪನ್ನು ಹಾಕಿದ್ದೀನಿ. ಈಗ ಉಪ್ಪನ್ನು ಹಾಕಿದ್ದಾಯ್ತಲ್ಲ, ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5 ನಿಮಿಷ ಕುದಿ ಬರಲಿ. ಇದು ರೈಸ್ ಬೆಂದಿದೆ. ಇದು ನಾವು ಇವಾಗ ತಣ್ಣೀರು ಆ್ಯಡ್ ಮಾಡಿರೋ ಕಾರಣಕ್ಕೆ ಅದು ಕುದಿ ಬಂದರೆ ಸಾಕು. ಈಗ ಕುದಿ ಬರಬೇಕು, ಅದು ಕುದಿ ಬರಲಿ. ನೆಕ್ಸ್ಟ್ ಮಾಡ್ತಾ ಇರೋ ಪ್ರೋಸೆಸ್ ಅಷ್ಟೇ ಇಂಪಾರ್ಟೆಂಟು, ಮಿಕ್ಕಿದೆಲ್ಲ ಎಲ್ರಿಗೂ ಗೊತ್ತಿರುವಂಥದ್ದೇ. ಈಗ ಇದನ್ನು ಬಸಿಬೇಕಲ್ಲ, ಕೆಲವೊಬ್ರು ಬೇರೆ ಪಾತ್ರೆಗೆ ಹಾಕಿ ಬಸಿತಾರೆ. ಇಲ್ಲ, ಇದು ಕುಕ್ಕರಿಂದಲೇ ಬಸಿಬೋದು, ಬೇರೆ ಪಾತ್ರೆ ಎಲ್ಲ ತಗೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಕುಕ್ಕರ್ ಲಿಡ್ಡದು ವಿಷಲ್ ತೆಗೆದು, ಅದಾಗಿದ ನಂತರ ಅದ್ರದ್ದು ರಬ್ಬರ್ ಕೂಡ ತೆಗೆದು, ಈಗ ಲಿಡ್ಡನ್ನು ಅದೇ ಖಾಲಿಯಾಗಿ ಹಂಗೆ ಕ್ಲೋಸ್ ಮಾಡಿಬಿಡೋದು. ನೋಡಿದ್ರಲ್ಲ, ಅವೆರಡೂ ಎತ್ತಿ ಪಕ್ಕಕ್ಕಿಟ್ಟಿದ್ದೀನಿ. ಈಗ ಕುಕ್ಕರ್ ಲಿಡನ್ನು ಕ್ಲೋಸ್ ಮಾಡಿ ಒಂದು ಪಾತ್ರೆ ಇಟ್ಕೊಂಡು ಡೈರೆಕ್ಟ್ ಬಸಿದ್ರೆ ಆಯಿತು. ಒಂದು 5 ನಿಮಿಷ ಇದೇ ಥರ ಬಿಟ್ಬಿಡಿ, ನೀರೆಲ್ಲ ಅದು ಇಳ್ಕೊಳ್ಳಿ. ಇಷ್ಟೇ, ಬೇರೆ ಪಾತ್ರೆ ಎಲ್ಲ ಸುಮ್ಮನೆ ತೊಳೆಯೋದಕ್ಕೂ ಕಷ್ಟ ಬಿಡಿ. ಈಸಿಯಾಗಿ ಕುಕ್ಕರಲ್ಲೇ ಈ ಥರ ಮಾಡ್ಬೋದು. ನೀವು ಒಮ್ಮೆ ಇದೇ ಥರ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ, ಎಷ್ಟು ಉದುರು ಉದುರಾಗಿ ಬರುತ್ತೆ ರೈಸ್ ಅಂದರೆ, ಒಂಚೂರು ಅಂಟಂಟು ಇರೋದಿಲ್ಲ, ಅಷ್ಟು ಉದುರುದ್ರಾಗಿರುತ್ತೆ. ನೋಡಿ, ನಾನೀಗ ಸ್ಪೂನಲ್ಲಿ ಎತ್ತಿ ತೋರಿಸ್ತೀನಿ ನೋಡಿ.
ಪರ್ಫೆಕ್ಟ್ ಆಗಿರುವ ಬಾಯ್ಲ್ ರೈಸ್ ಕುಕ್ಕರಲ್ಲಿ ರೆಡಿಯಾಗಿದೆ. ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ನಿಮ್ಮ ಫೀಡ್ಬ್ಯಾಕನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತೊಮ್ಮೆ ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.